ನಗರದ ಪ್ರಿಯದರ್ಶಿನಿ ಇಂಗ್ಲಿಷ್ ಶಾಲೆಯಲ್ಲಿ ಯೋಗಥಾನ್ 2022 ಕಾರ್ಯಕ್ರಮ ಭರ್ಜರಿಯಾಗಿ ನಡೆಯಿತು. ಸುಮಾರು 45 ನಿಮಿಷ ನಡೆದ ಕಾರ್ಯಕ್ರಮದಲ್ಲಿ 300 ವಿದ್ಯಾರ್ಥಿಗಳು ಭಾಗಿಯಾಗಿದ್ರು. ವನಶ್ರೀ ಶಾಲೆಯ 7 ವಿದ್ಯಾರ್ಥಿಗಳು ಈ ಎಲ್ಲ ವಿದ್ಯಾರ್ಥಿಗಳಿಗೆ ಯೋಗವನ್ನ ಹೇಳಿಕೊಟ್ರು. ಕಾರ್ಯಕ್ರಮದಲ್ಲಿ ಶಾಲೆಯ ಕಾರ್ಯದರ್ಶಿ ಎನ್ ರಮೇಶ್ ಅವರು ಮಾತನಾಡಿದರು. ಪ್ರಾಂಶುಪಾಲರಾದ ಸುನೀತಾದೇವಿ, ಯುವಜನ ಸೇವಾ ಮತ್ತು ಕ್ರೀಡಾ ಅಧಿಕಾರಿ ಮಂಜುನಾಥ ಸ್ವಾಮಿ, ಪರಿಸರ ನಾಗರಾಜ್, ಟಿವಿ ಶಿವಾನಂದ್ ಮತ್ತು ಯೋಗ ಟೀಚರ್ ವನಶ್ರೀ ಮತ್ತಿತರರು ಪಾಲ್ಗೊಂಡಿದ್ದರು.
ವಿಶೇಷವಾದ ದೈಹಿಕ ಸ್ಥಿತಿಯನ್ನು ತಂದುಕೊಳ್ಳೋದಕ್ಕೆ ನಿಮಗೆ ಸಹಕಾರಿ ತಾಡಾಸನ. ಇದರಲ್ಲಿ ದೀರ್ಘ ಉಸಿರು ತಗೊಳ್ತಾ ಇದ್ದೀರಿ, ದೀರ್ಘ ಉಸಿರು ಬಿಡ್ತಾ ಇದ್ದೀರಿ. ನಿಮ್ಮನ್ನು ಅತ್ಯಂತ ಸುಂದರಗೊಳಿಸೋದಕ್ಕೆ, ಶರೀರದ ಮೇಲೆ ಹಿಡಿತವನ್ನು ತರೋದಕ್ಕೆ ಸಹಕಾರಿ ತಾಡಾಸನ. ರಿಲ್ಯಾಕ್ಸ್, ನಿಧಾನವಾಗಿ ಕೆಳಗೆ ಬರ್ತಾ ಇದ್ದೀರಿ. ಇದು ಆಸನಗಳ
ಕಾರ್ಯಕ್ರಮದ ಉದ್ಘಾಟನೆ ಜೊತೆಯಲ್ಲಿ ನೀವೆಲ್ಲರೂ ಕೂಡ ಗಿನ್ನೀಸ್ ದಾಖಲೆ, ಅಂದ್ರೆ ಪ್ರಪಂಚದ ಒಂದು ಏನು ಗಿನ್ನೀಸ್ ದಾಖಲೆ ಇದೆ, ಅದಕ್ಕೆ ನೀವೆಲ್ಲರೂ ಪಾಲ್ಗೊಳ್ಳುವುದಿದೆಯಲ್ಲ, ನಿಮ್ಮ ಜೀವನದಲ್ಲಿ ಅತ್ಯಂತ ಪ್ರಮುಖ ಘಟ್ಟ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಯಾಕೆಂದ್ರೆ ಗಿನ್ನೀಸ್ ದಾಖಲೆಗೆ ಬಹಳ ಶ್ರಮ ಮಾಡ್ಬೇಕು. ನೀವೇನಾದ್ರೂ ಸ್ಪೋರ್ಟ್ಸ್ ಅಲ್ಲಿ ಹೋದ್ರೆ, ಅಥವಾ ನೀವೇನೇನೋ ಪುಸ್ತಕ ಬರೆದ್ರೆ, ಅಥವಾ ನೀವು ಏನೇನೋ ಅಚೀವ್ಮೆಂಟ್ ಮಾಡಿದ್ರೆ ಪ್ರಪಂಚದಲ್ಲಿ ಅತ್ಯುತ್ತಮವಾಗಿರ್ಬೇಕು. ಆವಾಗ ಮಾತ್ರ ಯಾರೂ ಮಾಡದೇ ಇರ್ತಕ್ಕಂಥದ್ದನ್ನ ಮಾಡದೆ ಅದು ಗಿನ್ನೀಸ್ ದಾಖಲೆ. ಆ ದಾಖಲೆಯನ್ನ ನಮ್ಮ ಆಯುಷ್ ಟಿವಿ ಮತ್ತು ಕಸ್ತೂರಿ ಟಿವಿಯ ಮಾಲೀಕರಾಗಿರ್ತಕ್ಕಂಥ ಹರಿಕೃಷ್ಣರವರು ನೇತೃತ್ವದಲ್ಲಿ ಒಂದು ದೊಡ್ಡ ಒಂದು 5 ಲಕ್ಷ ಜನ ಸೇರಿಸಿ ಒಂದೇ ಸಾರಿ ಯೋಗಾಸನವನ್ನ ಮಾಡುವಂತ ಒಂದು ದೊಡ್ಡ ದೃಢವಾಗಿರ್ತಕ್ಕಂಥ ನಿರ್ಧಾರವನ್ನ ತಗೊಂಡಿರ್ತಕ್ಕಂಥದ್ದು. ಅದಕ್ಕೆ ಪೂರಕವಾಗಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಮತ್ತು ಯುವ ಸಬಲೀಕರಣ ಜೊತೆ ಜೊತೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ಮೆಚ್ಚುವಂಥದ್ದು. ಹಿಂದೆ ಋಷಿ ಮುನಿಗಳ ಕಾಲದಲ್ಲಿ ಯೋಗಾಸನವನ್ನು ಮಾಡ್ತಾ ಇರ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಆಮೇಲೆ ನಂತರ ಆರೋಗ್ಯದ ದೃಷ್ಟಿಯಿಂದ ನೋಡ್ತಾ ಇರ್ತಕ್ಕಂಥದ್ದು. ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೇವೆ, ಆರೋಗ್ಯವನ್ನ ನಾವು ತಿನ್ನುವಂತ ಪದಾರ್ಥಗಳಿರ್ಬೋದು, ಉಸಿರಾಡುವಂತ ಗಾಳಿ ಇರ್ಬೋದು, ಇನ್ನು ಅನೇಕ ದಿನನಿತ್ಯ ಕಲುಷಿತ ವಾತಾವರಣದಲ್ಲಿ ನಾವು ಬದುಕಬೇಕು ಅಂತ ಹೇಳಿದ್ರೆ ಕೇವಲ ಮಾತ್ರೆಗಳಿಂದ ಬದುಕುವಂತ ಸಂದರ್ಭ ಬಂದಿದೆ. ಹಾಗಾಗಿ ಅದಕ್ಕೆ ನಾವು ತದ್ವಿರುದ್ಧವಾಗಿ ನಾವು ಆರೋಗ್ಯವನ್ನ ದೃಷ್ಟಿಯಲ್ಲಿ ಒಳ್ಳೆ ಇಟ್ಕೊಳ್ಬೇಕು ಅಂದ್ರೆ ಯೋಗದಿಂದ ನಾವು ಏನನ್ನಾದ್ರೂ ಕೂಡ ಆರೋಗ್ಯದಲ್ಲಿ ಸಾಧಿಸಬಹುದು, ದೊಡ್ಡ ಶಕ್ತಿಯನ್ನ ಪಡಿಬಹುದು ಅನ್ನೋದಕ್ಕೆ ಆ ಯೋಗದಿಂದ ನಾವು ದಿನನಿತ್ಯ ನಮಗೆ ತೋರಿಸ್ಕೊಡ್ತಾ ಇರ್ತಕ್ಕಂಥದ್ದು ಆಯುಷ್ ಟಿವಿ. ಹಾಗಾಗಿ ಅಂತ ಒಂದು ಟಿವಿ ಜೊತೆಯಲ್ಲಿ ನಮ್ಮ ಶಾಲೆಗೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥ ಕರ್ನಾಟಕ ರಾಜ್ಯ ಸರ್ಕಾರ, ಯುವ ಸಬಲೀಕರಣ ಮತ್ತು ಆಯುಷ್ ಟಿವಿಯ ಒಂದು ತಂಡಕ್ಕೆ ಹೃದಯಪೂರ್ವಕವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತಾ, ನಾವು ನೀವೆಲ್ಲರೂ ಕೂಡ ಇವತ್ತು 48 ದಿವಸಗಳ ಕಾಲ, 48 ದಿವಸ ಅಂತ ಹೇಳಿದ್ರೆ 45 ದಿವಸಗಳ ಕಾಲ ಈ ಒಂದು ತರಬೇತಿ ಇರುತ್ತೆ. ಒಂದು ಅರ್ಧ ಗಂಟೆ ದಿನನಿತ್ಯ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಿಮ್ಮೆಲ್ಲರೂ ಕೂಡ ಗಿನ್ನಿಸ್ ನಿಮಗೆ ಒಂದು ಇರುತ್ತೆ, ಸರ್ಟಿಫಿಕೇಟ್ ಕೊಡ್ತಾರೆ. ಯಾರ್ಯಾರು ಈ ತರಬೇತಿಯಲ್ಲಿ ಪಾಲ್ಗೊಳ್ತಿರೋ ನಿಮ್ಗೆಲ್ರಿಗೂ ಕೂಡ ಯೋಗಥಾನ್ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಕೂಡ ಗಿನ್ನಿಸ್ ದಾಖಲೆಯಲ್ಲಿ ಭಾಗವಹಿಸಿದ್ರಿ ಅಂತೇಳಿ ನಿಮ್ಗೊಂದು ಸರ್ಟಿಫಿಕೇಟ್ ಸಿಗುತ್ತೆ. ನೀವು ಓದುವ ಜೊತೆಯಲ್ಲಿ ನಿಮ್ಮ ಜೀವನದ ಉದ್ದಕ್ಕೂ ಕೂಡ ಅದು ನಿಮ್ಮ ಫ್ರೇಮ್ ಹಾಕಿಸಿ ಮನೆಯಲ್ಲಿ ಇಟ್ಕೊಳ್ಳುವಂತ ಒಂದು ದೊಡ್ಡ ಅವಕಾಶ ನಿಮಗೆ ಒದಗಿ ಬಂದಿರತಕ್ಕಂಥದ್ದು. ಆ ಅವಕಾಶವನ್ನ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ, ಆಯುಷ್ ಟಿವಿ, ನಮ್ಮ ಮಂಜಣ್ಣವರು ಎಲ್ಲ ಯೋಗ.